ನಾವು ಕರುನಾಡು ಸಾಹಿತ್ಯ ಪರಿಷತ್ತು ಇದಕ್ಕೂ ಮುಂಚೆ ಸಾಹಿತ್ಯ ವೇದಿಕೆ ಅಂತಂದು ಹೆಸರಿಟ್ಕೊಂಡು ಸುಮಾರು ಒಂದು 20 ವರ್ಷಗಳ ಮೇಲ್ಪಟ್ಟು ಕೂಡ ನಾವು ಸತತವಾಗಿ ಕಾರ್ಯಕ್ರಮ ಮಾಡಿಕೊಂಡೇ ಬರ್ತಿದ್ದೀವಿ. ಆದರೆ ಇದಕ್ಕೆ ಕರುನಾಡು ಸಾಹಿತ್ಯ ಪರಿಷತ್ ಅಂತಂದು ಹೆಸರಿಟ್ಟು ಇದನ್ನು ನೋಂದಾವಣಿ ಮಾಡಿಕೊಂಡಿದ್ದು 15, 16ನೇ ಇಸ್ವಿಯಲ್ಲಿ ಮಾಡ್ಕೊಂಡ್ವಿ. ಅಲ್ಲಿಂದ ಈಚೆಗೆ ನಾವು ಇಡೀ ರಾಜ್ಯದ ತುಂಬ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕುಗಳಲ್ಲೂ ಕೂಡ ನಮ್ಮ ಸಂಘಟನೆಯ ಘಟಕಗಳು ಇದ್ದಾವೆ. ಇವುಗಳ ಮುಖಾಂತರವಾಗಿ ನಾವು ಕನ್ನಡವನ್ನು ಉಳಿಸಿ ಬೆಳೆಸ್ತಕ್ಕಂತಹ ಕಾರ್ಯಕ್ರಮಗಳು ಮತ್ತು ಗಡಿ ಭಾಗಗಳಲ್ಲಿ ಕನ್ನಡದ ಒಂದು ಉಚ್ಛ್ರಾಯ ಸ್ಥಿತಿಯನ್ನು ತರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ನಾವು ಸತತವಾಗಿ ಮಾಡಿಕೊಂಡೇ ಬರ್ತಾನೇ ಇದ್ದೀವಿ. ಬಳ್ಳಾರಿಯಲ್ಲಿ ಸುಮಾರು ಒಂದು 2000ಕ್ಕೂ ಮೇಲ್ಪಟ್ಟಂತಹ ನಾವು ಕನ್ನಡದ ಕಾರ್ಯಕ್ರಮಗಳನ್ನು ಮಾಡ್ತಾನೇ ಇದ್ದೀವಿ. ನಾವು ಕೇವಲ ಒಂದು ಸಮ್ಮೇಳನ ಅಥವಾ ಇನ್ನೊಂದಕ್ಕೆ ಸೀಮಿತವಾಗದೇನೆ ಇಡೀ ವರ್ಷದ ತುಂಬ ಕೂಡ ನಾವು ವಾರಕ್ಕೊಂದು ಒಂದು ಏನೋ ಒಂದು ಸ್ಪರ್ಧೆಗಳು ಮಾಡೋ ಅಂಥದ್ದು ಅಥವಾ ಕನ್ನಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋ ಅಂಥದ್ದು, ವೇದಿಕೆ ಕಾರ್ಯಕ್ರಮಗಳಾಗಬಹುದು ಅಥವಾ ಇಂಟರ್ನೆಟ್ ಮೂಲಕ ಆಗ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಆಗ್ಬೋದು. ಈ ರೀತಿ ನಾವು ಸತತವಾಗಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ನಾವು ಯಾವುದೇ ರೀತಿಯ ಸರ್ಕಾರದ ದೇಣಿಗೆ ಆಗಲಿ ಅಥವಾ ಇನ್ನೊಂದು ಮತ್ತೊಂದು ಎಲ್ಲೂ ಪಡೆದಿಲ್ಲ. ನಮ್ಮ ಒಂದು ಪ್ರತಿನಿಧಿಗಳು ಮತ್ತು ನಮ್ಮ ಒಂದು ಕಾರ್ಯಕರ್ತರೇ ಅವರು ತಮ್ಮ ಜೇಬಿನ ದುಡ್ಡು ಹಾಕ್ಕೊಂಡು ಮಾಡ್ತಿರ್ತಕ್ಕಂತಹ ಕಾರ್ಯಕ್ರಮಗಳು ಇದಾಗಿದ್ದಾವೆ. ಈಗ ವಿಜಯಪುರ ಜಿಲ್ಲೆ ಮತ್ತು ಹಾಸನ ಆಗ್ಬೋದು, ಶಿವಮೊಗ್ಗ ಆಗ್ಬೋದು, ಬೀದರ್, ಗುಲ್ಬರ್ಗ ಮತ್ತು ಬೆಂಗಳೂರು ಗ್ರಾಮಾಂತರ, ನಗರ ಮತ್ತು chikkaballapura ಜಿಲ್ಲೆ, ಕೋಲಾರ ಜಿಲ್ಲೆ, ಹೀಗೆ ಎಲ್ಲ ಕಡೆ, ತುಮಕೂರು ಜಿಲ್ಲೆ ಎಲ್ಲ ಕಡೆ ಕೂಡ ನಮ್ಮ ಸಂಘಟನೆಗಳಿದ್ದಾವೆ. ಅವುಗಳ ಮೂಲಕ ನಾವು ಕನ್ನಡವನ್ನು ಉಳಿಸಿ ಬೆಳೆಸ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿ, ಇದು ನಮ್ಮ ಜವಾಬ್ದಾರಿ ಅಂತಂದೇ ಭಾವಿಸಿದ್ದೀವಿ. ಅದು ಮಾಡಿಕೊಂಡೇ ಬರ್ತಾಯಿದ್ದೀವಿ ಸರ್.
ಸರ್, ಇದು
ಖಂಡಿತವಾಗಿ, ಯಾಕಂತಂದರೆ ನಾವು ಸುತ್ತಲೂ ನೋಡ್ತಿದ್ದೀವಿ, ಪರಭಾಷೆಗಳ ಹಾವಳಿ ಹಿಂದಿಗಿಂತಲೂ ಈಗ ಇನ್ನೂ ಹೆಚ್ಚಿಗೆನೇ ಆಗಿದೆ ಅಂತಂದು ಹೇಳ್ಬೋದು. ಇಂಥ ಒಂದು ಸಂದರ್ಭದಲ್ಲಿ ಕನ್ನಡದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಮತ್ತು ಯುವ ಜನತೆಯಲ್ಲಿ ಕನ್ನಡದ ಒಂದು ಅಭಿಯಾನ ಮಾಡೋದ್ರ ಮೂಲಕ ಕವಿಗೋಷ್ಠಿಗಳಾಗಬಹುದು ಅಥವಾ ಗಡಿನಾಡದ ಒಂದು ಕನ್ನಡ ಉತ್ಸವಗಳಾಗಬಹುದು ಮತ್ತು ವಿವಿಧ ರೀತಿಯ ಒಂದು ಸ್ಪರ್ಧೆಗಳಾಗಬಹುದು, ಆಯೋಜನೆ ಮಾಡೋದಾಗಬಹುದು.
ಶಾಲೆಗಳಲ್ಲಿ
ಶಾಲೆಗಳಲ್ಲಿ ನಾವು ಅನೇಕ ಕಾರ್ಯಕ್ರಮಗಳು ಕೂಡ ಮಾಡ್ತಿದ್ದೀವಿ. ಕವನ ಕಟ್ಟೋದು, ಕತೆ ಕಟ್ಟೋದು, ಇವೆಲ್ಲ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡೋದ್ರ ಮೂಲಕ ನಾವು ಕನ್ನಡವನ್ನು, ಕನ್ನಡ ಮನಸ್ಸನ್ನು ಎಲ್ಲರ ಹೃದಯದಲ್ಲಿ ನಾಟ್ತಿದ್ದೀವಿ.
ನಾವು ಕರುನಾಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಮಾಡಿ 5 ವರ್ಷಗಳ ಮೇಲಾಯಿತು. ಆಗಲೇ ನೋಂದಣಿ ಮಾಡಿಸಿದ್ದೀವಿ chikkaballapuraದಲ್ಲಿ. ರಾಜ್ಯಾಧ್ಯಕ್ಷರಾದ ಫಯಾಜ್ ಅಹಮದ್ ಖಾನ್ ಗುಡಿಬಂಡೆಯವರು ನನ್ನನ್ನು ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ರು. ಆಗ 5 ವರ್ಷಗಳಿಂದಲೂ ನಾನು ಮಂಜುನಾಥ ಗಣಪತಿ ಹೆಗಡೆ ಅಂತ ನನ್ನ ಹೆಸರು, ನಿವೃತ್ತ ರೇಷ್ಮೆ ಇಲಾಖೆ ನಿರೀಕ್ಷಕನಾಗಿ ನಾನು ಕೂಡ ಸಾಹಿತ್ಯವನ್ನು ಕೃಷಿಯನ್ನು ಮಾಡಿದ್ದೇನೆ. 5 ಪುಸ್ತಕಗಳನ್ನು ಹೊರತಂದಿದ್ದೇನೆ, ಕವನ ಸಂಕಲನಗಳನ್ನು ಬಿಡುಗಡೆ ಮಾಡಿದ್ದೇನೆ, ಗಾಯಕ ಕೂಡ ಹೌದು. ಈ ಒಂದು ಸಂದರ್ಭದಲ್ಲಿ ಕೊರೋನಾ ವೇಳೆಯಲ್ಲೂ ಕೂಡ ನಾವು ಕನ್ನಡ ಕಾರ್ಯಕ್ರಮಗಳು ಮಾಡಿದ್ದೇವೆ. ಗುಡಿಬಂಡೆಯಲ್ಲಿ 10 ವರ್ಷಗಳಲ್ಲಿ ನಾವು ಸಿರಿಗನ್ನಡ ವೇದಿಕೆ ಅಧ್ಯಕ್ಷನ ಕೆಲಸಗಳನ್ನು ಮಾಡಿದ್ದೇವೆ. ಕನ್ನಡ ಕಾರ್ಯಕ್ರಮ ಪ್ರತಿ ತಿಂಗಳು ಮಾಡ್ತಿದ್ವಿ ನಾವು. ಈಗ ಕರುನಾಡ ಸಾಹಿತ್ಯ ಪರಿಷತ್ತಿಂದ ಫಯಾಜ್ ಅಹಮದ್ ಖಾನ್ ಸರ್ ಅವರು ನಾವು ಕನ್ನಡ ಸಾಹಿತ್ಯ ಪರಿಷತ್ ಜೊತೆಯಲ್ಲಿ ಸೇರಿಸ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನು, ಕನ್ನಡ ಕಾರ್ಯಕ್ರಮ, ಕವಿಗೋಷ್ಠಿಗಳು, ಭಾವಗೀತೆ ಸ್ಪರ್ಧೆಗಳು, ಮಕ್ಕಳಿಗೆ ಜಾನಪದ ಗೀತೆ ಸ್ಪರ್ಧೆಗಳು ಎಲ್ಲ ಮಾಡಿದ್ದೇವೆ. ಹಾಗೆ ನಮ್ಮ ಜೊತೆಯಲ್ಲಿ ನಮ್ಮ ಜಿಲ್ಲಾ ಕಾರ್ಯದರ್ಶಿಯಾದಂಥ ಪ್ರಮೀಳಾ BM ಅವರು ಇದ್ದಾರೆ. ಅವರು ಕೂಡ ಕವಯಿತ್ರಿಯವರು, ಅವರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಾವೆಲ್ಲ ಸೇರಿ ಕನ್ನಡ ಸಾಹಿತ್ಯ ಪರಿಷತ್ ಯಾವುದೇ ಕಾರ್ಯಕ್ರಮ ಇದ್ದರೆ ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇರುತ್ತೆ. ಅವರು ನಮ್ಮನ್ನು ಕರೆದು ಯಾವಾಗಲೂ ನಮಗೆ ಯಾವುದಾದ್ರು ಒಂದು ಸ್ಥಾನ ಕೊಡ್ತಾರೆ. ಅಲ್ಲಿ ಒಂದು ಕೊಟ್ಟಾಗ ನಾವು ಅಲ್ಲಿ ಸಮರ್ಥವಾಗಿ ನಿರ್ವಹಣೆ ಮಾಡ್ತಾಯಿದ್ದೀವಿ. ಹಾಗೆ ಕನ್ನಡ ಕಾರ್ಯಕ್ರಮಗಳು ನಮ್ಮದು ಸತತವಾಗಿ ನಡೀತಾ ಇದೆ. ಯಾವತ್ತೂ ನಾವು ಕನ್ನಡ ಕಾರ್ಯಕ್ರಮ ನಿಲ್ಲಿಸಿಲ್ಲ. ಅಂದರೆ ನಮ್ಮದು ವಾಟ್ಸಪ್ ಮುಖಾಂತರದಲ್ಲಿ ನಾವು ಸ್ಪರ್ಧೆಗಳನ್ನು ಮಾಡ್ತೀವಿ, ಮಕ್ಕಳಿಗೆ ಬಹುಮಾನ ಕೊಡ್ತೀವಿ, ಯುವಕರಿಗೆ, ದೊಡ್ಡವರಿಗೆ, ಹಿರಿಯರಿಗೆ ಎಲ್ಲರಿಗೂ ನಾವು ಭಾವಗೀತೆ ಸ್ಪರ್ಧೆ, ಕವನ ಸ್ಪರ್ಧೆ ಹಾಗೂ ಜಾನಪದ ಗೀತೆ ಸ್ಪರ್ಧೆ, ಭಕ್ತಿಗೀತೆ ಸ್ಪರ್ಧೆ ಹೀಗೆಲ್ಲ ಮಾಡಿ ಅವ್ರಿಗೆ ಬಹುಮಾನ ವಿತರಣೆ ಮಾಡ್ತಾಯಿದ್ದೀವಿ. ಈ ರೀತಿ ನಮ್ಮ ಕರುನಾಡ ಸಾಹಿತ್ಯ ಪರಿಷತ್ ಬೆಳ್ಕೊಂಡು ಬಂದಿದೆ. ನಮಗೆ ಸಂತೋಷ ಅಂದರೆ ಈ ಸರಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ಹಿರಿಯ ಸಾಹಿತಿಗಳಾದ ಶ್ರೀ ಗೋಪಾಲಗೌಡ ಕಲ್ಲುಮಂಜರು ಆಯ್ಕೆಯಾಗಿದ್ದು, ಅವರು ನಮಗೆ ಪರಿಚಯ ಆದ ನಂತರ ನಮಗೆ ಗೊತ್ತಾಯಿತು ಭಾಳ ಮೇಧಾವಿಗಳವರು, ಜ್ಞಾನಿಗಳು ಅಂತೇಳಿ. ಹಾಗೆ ಅವ್ರಿಗೆ ಸಿಗಬೇಕು ಅಂತ ನನಗೆ ಆಸೆ ಇತ್ತು. ಹಾಗೆ ಸಿಕ್ಕಿದ್ದಕ್ಕೆ ನಮಗೆ ಫಯಾಜ್ ಅಹಮದ್ ಖಾನ್ ಕೂಡ ಅವ್ರ ಸ್ನೇಹಿತರು, ಆ ಸಂತೋಷ ಆಯಿತು. ಅದಕ್ಕೋಸ್ಕರ ನಾವು ಅವರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಬಂದಿದ್ದೀವಿ. ಇದು ಭಾಳ ಸಂತೋಷಕರವಾದ ಒಂದು ಸಂದರ್ಭ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಬಾಪ, ಹತ್ರ ಹತ್ರ ಆ ಕಡೆ ಮುಖ.
ಓಕೆ.